ತುಂಬಾ ಕ್ಯೂಟ್ ಆಗಿದೆ ಇದು.
ಅವಳು ಮುಟ್ಲೆ.
Hey guys, welcome back to my channel. So ಇವತ್ತು ಗೌರಿ ಹಬ್ಬ, ಗುರುವಾರ vlog start ಮಾಡಿದ್ದೀನಿ. ಸೊ ನಿನ್ನೆ ನೈಟ್ ಬಂದಿದ್ದು Arun, ನಾನು, ಪಾಪು ಮೂರು ಜನನು ಬಂದು, ಈಗ Arun ನಮ್ಮನ್ನೆಲ್ಲ ಬಿಟ್ಬಿಟ್ಟು ಟಿಫನ್ ಎಲ್ಲ ಮಾಡಿಕೊಂಡು ಈಗ ಹೊರಟ. ಸೊ ಹಬ್ಬದ ಏನೇನಿದೆ ನೋಡಬೇಕು. ಸೊ ನಾವು ಗಣೇಶ ಎಲ್ಲ ಕೂರ್ಸಲ್ಲ, ವರಮಹಾಲಕ್ಷ್ಮಿ ಹಬ್ಬದ ಥರ ಅಮ್ಮನ ಮನೇಲಿ ಆ ಬೋಲ್ ನಾಗರ ಹುತ್ತಕ್ಕೆ ಹೋಗಿ ಹಾಲು ಹಾಕ್ಬಿಟ್ಟು ಬರ್ತಾರೆ. ಸೊ ಅಷ್ಟೇ. ಆಮೇಲೆ ಬಂದು ಮಾಮೂಲಿ ಎಲ್ಲ ಮಾಡಿಕೊಂಡು ನಮ್ಮ ಮನೇಲಿರುವಂತಹ ಗಣೇಶಂಗೆ ಪೂಜೆ ಮಾಡಿ ಎಲ್ಲ ಮಾಡೋದು. ಸೊ ಆ್ಯಸ್ ಯೂಶುವಲ್ ನಾರ್ಮಲ್ ಹಬ್ಬ, ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋದು. ಸೊ ಸ್ನಾನ ಆಗಿಲ್ಲ, ಇನ್ನು ಸ್ನಾನ ಮಾಡಬೇಕು. ಅಮ್ಮ ಸ್ನಾನ ಮಾಡ್ತಿದ್ದಾರೆ, ಪಾಪುಂಗೆ ಫಸ್ಟ್ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡಿ ರೆಡಿಯಾಗಿ ಫಸ್ಟು ಹೋಗಿ ಉತ್ತಕ್ಕೆ ಹಾಲು ಹಾಕ್ಬಿಟ್ಟು ಬರಬೇಕು. ಸೊ ಬ್ರೇಕ್ಫಾಸ್ಟ್ ಆಯಿತು, because ಅಷ್ಟೆಲ್ಲ ಆಗೋ ಅಷ್ಟೊತ್ತಿಗೆ ಇನ್ನೂ ತುಂಬ ಲೇಟ್ ಆಗುತ್ತೆ, ನನ್ಗೆ ಅಷ್ಟೊತ್ತು ಕಾಯೋಕ್ಕಾಗಲ್ಲ. Because ನೈಟೆಲ್ಲ ಫೀಡ್ ಮಾಡಿರ್ತೀನಿ. ಸೊ ಹಾಗಾಗಿ ಬೆಳಗ್ಗೆ ನನಗೆ ಬೇಗ ತಿಂಡಿ ಬೇಕು. ಸೊ ನಂದಾಯಿತು, ಇನ್ನು ಪಾಪುದು ಆಯಿತು. ಅವಳನ್ನೀಗ ಸ್ನಾನಕ್ಕೆ ಕರ್ಕೊಂಡು ಹೋಗಿ ರೆಡಿ ಮಾಡಿಸ್ಬೇಕು. ಅವಳದು ಫ್ರಾಕ್ ತೋರಿಸ್ತೀನಿ ನಾನು. ಸೊ ಇದು ಅವಳ ಫ್ರಾಕ್. ಸೊ ಲಾಸ್ಟ್ ಟೈಮ್ ಅಂದ್ರೆ ಅವಳ ಮೇಳದಲ್ಲಿ ಸ್ಟಾಲಲ್ಲಿ ಆ ಇದನ್ನ ತಗೊಂಡಿದ್ದು. ಸೊ ಮಲ್ಟಿ ಕಲರ್, ತುಂಬಾ ಕ್ಯೂಟ್ ಆಗಿದೆ ಇದು. ಸೊ ತುಂಬಾ ಕಲರ್ಸ್, ಈ ತರ ಸ್ಲೀವ್ಸ್ ಇದೆ. ಸೊ ಸಖತ್ತಾಗಿದೆ. ಈ ಫ್ರಾಕ್ ಹಾಕೋಣ ಅಂತಿದ್ದೀನಿ ಅವಳಿಗೆ. ಇನ್ನೊಂದು ಟ್ರೆಡಿಷ್ನಲ್ ಇತ್ತು, ಸೊ ಅದು ಬೇಡ, ನೋಡೋಣ ನಾಳೆ ಆದ್ರೆ ನಾಳೆ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಜಸ್ಟ್ ಸಿಂಪಲ್ ಆಗಿ ಆ ಫ್ರಾಕ್ ಹಾಕ್ತೀನಿ. ಸೊ ಹೋಗ್ಬೇಕೀಗ, ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಸ್ನಾನ ಮಾಡಿಸಿ ಹೇಗೆ ರೆಡಿ ಆಗಿದ್ದಾಳೆ ಅಂತ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ.
ಅವಳು ನಮ್ಮಮ್ಮಂಗೆ ಪೂಜೆನೇ ಮಾಡಕ್ ಬಿಡಲ್ಲ. ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾರೆ, ಪೂಜೆ ಮಾಡ್ಬೇಕಾರೆ ಸೊ ಯಾವಾಗ್ಲೂ ಹೋಗಲ್ಲಿರ್ತಾಳೆ. ನಮ್ಮಮ್ಮ ಏನ್ ವಿಭೂತಿ ಹಚ್ಕೋತಿದ್ರೆ ನನ್ಗಚ್ಚು ಅಂತಾಳೆ, ಅರ್ಶಿನ ಕುಂಕುಮ ಹಚ್ಕೋತಿದ್ರೆ ನನ್ಗಚ್ಚು ಅಂತಾಳೆ. ಆಮೇಲೆ ಶಿವ ಪೂಜೆ ಮಾಡ್ಕೋತಿರ್ತಾರೆ, ಸೊ ಅದನ್ನು ನನ್ ಕೇಳಿಡಿ ನಾನ್ ಪೂಜೆ ಮಾಡ್ಕೋತೀನಿ ಅಂತಾಳೆ. ಒಟ್ನಲ್ಲಿ ಅವಳಿಗಂತೂ ಕಾಟ ಕೊಡ್ತಾ ಇರ್ತಾಳೆ. ಆ ಇಲ್ಲಿ ನಮ್ಮ ಅತ್ತೆ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇನೆ, ದೇವ್ರ ಮನೆ ಅಂದ್ರೇನೆ ಫುಲ್ ಇಷ್ಟ ಅವಳಿಗೆ. ಒಟ್ನಲ್ಲಿ ಯಾರು ಪೂಜೆ ಮಾಡ್ತಿದ್ರು ಅಲ್ಲಿ ಹೋಗ್ತಾ ಇರ್ತಾಳೆ. ಸೊ ಇದಾದ್ಮೇಲೆ ನೆಕ್ಸ್ಟು ಮನೆಗೆಲ್ಲ ಸಾಂಬ್ರಾಣಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಚಿಪ್ಪನ ಕಾಯಿಸಿ ಅದ್ ಅದ್ರಲ್ಲೇ ಕೆಂಡ ಮಾಡ್ತಾ ಇದ್ದಾರೆ. ಕೆಂಡ ಎಲ್ಲ ಸಿಗಲ್ವಲ್ಲ, ಹಂಗಾಗಿ ಅದರಿಂದ ಕೆಂಡ ಮಾಡ್ಕೊಂಡು ಸೊ ಮನೆಗೆಲ್ಲಾನು ಕೂಡ ಸಾಂಬ್ರಾಣಿ ಹೊಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು.
ಸ್ನಾನ ಎಲ್ಲ ಆಗಿ ರೆಡಿ ಆಯ್ತು. ಪಾಪುನು ಕೂಡ ರೆಡಿ ಆಗಿದ್ದಾಳೆ. ಅವಳ ಮುಖಕ್ಕೇನು ಹಚ್ಚಿರ್ಲಿಲ್ಲ. ಇಷ್ಟೊತ್ತಂಗ ನಾನ್ ರೆಡಿ ಆಗೋರ್ಗು ಮಮ್ಮಿ ಹತ್ರ ಬಿಟ್ಟಿದ್ದೆ. ಆ ಅವ್ರಿಗಂತೂ ಪೂಜೆ ಮಾಡಕ್ಕೆ ಫುಲ್ ಹಿಂಸೆ ಮಾಡಾಕ್ಬಿಟ್ಟಿದ್ದಾಳೆ. ಈಗ ಅವಳಿಗೆ ಸ್ವಲ್ಪ ಮುಖಕ್ಕೆಲ್ಲ ರೆಡಿ ಮಾಡಿ, ಆ ಜುಟ್ಟು ಗಿಟ್ಟು ಹಾಕಿ ರೆಡಿ ಮಾಡಿ ಈಗ ಅದು ನಾಗರಕಟ್ಟೆ ಹತ್ರ ಹೋಗ್ಬೇಕು. ಬಾಯ್ಲಿ ಚಿನ್ನಮ್ಮ, ಬಳೆ ತೋರ್ಸಮ್ಮ ನಿಂದು ಬಳೆಯಲ್ಲಿ ಬಳೆ ಬಳೆನದು ಯಾರ್ ಕೊಡ್ಸಿದ್ದು ಬಳೆ? ಅದನ್ನ ಮಾಮ ಕೊಡ್ಸಿದ್ದು. ಮಾಮ ಮಾಮ ನಿಂಗೆ ಬಳೆ ಕೊಡ್ಸಿದ್ದು? ಮಾಮ ಕೊಡ್ಸಿದ್ನಾ? ಎಲ್ಲೋದ ಮಾಮ? ಅಲ್ಲೇ ಅಲ್ಲ, ಚಪ್ಪಲಿ ಇಲ್ವಾ? ತಾತ ಎಲ್ಲಿ? ಎಲ್ಲೋಯ್ತು? ಪಪ್ಪ ಎಲ್ಲಿ? ಎಲ್ಲಿ ಅಮ್ಮ? ಎಲ್ಲಿ ಅಮ್ಮ? ಯಾರು? ನಾನಾ? ನಾನಮ್ಮ. ಏನ್ ಹಾಕೊಂಡಿದಿರೋ ತಲೆ? ತೆಗಿಬಾರ್ದು, ತೆಗಿತಾರ ನೋಡ್. ಕೂದ್ಲು ಕಳ್ಡಿ ಕಳ್ಡಿ ಆಗೋಯ್ತು ಕೂದ್ಲು. ಹಾಕೋ ಅದನ್ನ, ಹಾಕೋ ಅದನ್ನ. ಹಂಗ ಹಾಕೊಳ್ಳೋದು ಹಂಗ? ಏ ತಿಕ್ಲಿ, ಏ ತಿಕ್ಲಿ ನೀನು, ತಿಕ್ಲಿ ನೀನು. ನಾನು ಹಾಕ್ತೀನಿ ಕೊಡು. ಕಿತ್ಕೋಬಾರ್ದು. ಓಡ ಹೋಗ್ಬೇಡ, ಬಾ ಇಲ್ಲಿ, ಫೋಟೋ ತೆಗಿತೀನಿ ಬಾರಮ್ಮ. ಕಳ್ಳ ನೀನು. ಚೇರಲ್ಲಿ ನಿಂದು, ನಿನ್ ಚೇರಲ್ಲಿ ಕೂರ್ಸೋಣ? ನಿನ್ ಚೇರು ತರ್ತೀನಿ. ಹೇ ಗುಂಡಮ್ಮ,
ಮೂರೇನಾ? ಮೂರೇ ಇಲ್ಲ.
ಬೇಡ,
ಕಾಯಿ ಹೊಡಿಬೇಕಾ?
ಫಸ್ಟ್ ಬೆಳಗ್ಗೆ ಆಮೇಲೆ ನೋಡಿ. ಹಾಯ್.
ಹಾ, ಆಯ್ತು.
ಕರ್ಪೂರನ ಕೆಳಗೆಲ್ಲಾರ ಹಾಕಿ ಅಲ್ಲಿ ಕಾಯಿ ಹೊಡೆದ್ಬಿಟ್ಟು ನೈವೇದ್ಯ ಮಾಡು. ಹಾಕಲ್ಲೆಲ್ಲಾರ. ಹಾ, ಕಾಯಿ ಹೊಡಿ.
ಜೋರ ಹೊಡಿ.
ಒಂದು ಹೂ ತಗೊಂಡು ಅಲ್ಲೇ ನೈವೇದ್ಯ ಮಾಡು. ಅಲ್ಲೊಂದ್ ಆ ಕಡೆ ಒಂದು.
ಮೂರ್ ಮೂರ್ ಸಲ.
ಸೈಡ್ ಬಾ ಮಮ್ಮಿ. ಅವಳು ಮುಟ್ಲೇ ಇಲ್ಲ, ಇವಳೇ ಹಾಕ್ಬಿಟ್ಲು.
ಇನ್ನೊಂದ್ ಚೂರು ಉಳ್ಸೋಣ. ಕೈ ಮುಗಿ.
ಇಲ್ಲೋಡ ಜಿ ಜಿ ಬೀಳಿಂಗೆ ನಾಚಿಕೆ ಆಗೋ. ಲಾಕ್ ಹಾಕಿ ಲಾಕ್
ಮೇಲ್ ಲಾಕ್ ಮಾಡ್ಸ್ಕೊ. ಏ ಏ
ಕೈ ಮಾಡು.
ಏ ಓ ನಡಿ ಹೋಗು, ಬೇಡ ನೀನ್ ನಮ್ಗ್ ಹೋಗು, ನೀನ್ ನಮಗ್ ಬೇಡ ಹೋಗು. ಅಜ್ಜಿ ಎಲ್ಲಿ? ಅಜ್ಜಿ ಎಲ್ಲಿ? ಅಜ್ಜಿ ಕರ್ಕೊಂಬೋಗ ಅಜ್ಜಿನ. ಓಡು ಓಡು, ಅಜ್ಜಿ ಹತ್ರ ಹೋಗು,
ಇದ್ರು ಓಡು ಓಡು ಇದು ಓಡು ಇವಾಗ ಓಡು ಓಡು.
ಓಡು ಓಡು. ಅಯ್ಯೋ ಇಲ್ಲಮ್ಮ ಬಿದ್ಬಿಡ್ತಿರ್ಲಿ ಈಗ. ಬಾಯ್ಲಿ ಇಲ್ಲಿ ಬಾಯ್ಲಿ, ಫೋಟೋ ತೆಗಿತೀನಿ ಬಾಯ್, ಫೋಟೋ ತೆಗಿ. ಬರಲ್ವಾ? ಬಾರಮ್ಮ ಬಾರಮ್ಮ ಇಲ್ಲಿ ಬಾರಮ್ಮ ಬಾರಮ್ಮ. ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ ಇಲ್ಲಿ ಹಾಯ್.
ಇಲ್ಲ ಹಾಯ್
ಏ ನಿನ್ ಡೌ ಮಾಮನ್ ಕೊಡು. ಏನಮ್ಮ ಬೆಳಗಿಂದ ಏನೋ ಹೇಳ್ತಿದ್ಯಲ್ಲ, ಏನು ಬಂಗಾರಿ? ತಮ್ಮನ ಮುಂದ್ ನೋಡ್ಕೊಂಡು ಹೋಗು. ನೋಡು
ಬಾಣ್ಲಿ
ಮಮ್ಮಿ ಫೋನ್ ನೋಡು.
ನೆಕ್ಸ್ಟ್ ಇಲ್ಲಿ ಅಡ್ಗೆಗೆ ಏನೇನ್ ಬೇಕು ಎಲ್ಲಾನು ಒಂದ್ ಕಡೆ ಹೆಚ್ಚಿಟ್ಕೊಂಡ್ಬಿಟ್ಟಿದ್ವಿ. ಆ ಇಲ್ಲಿ ಸಾಂಬಾರ್ಗೆ ಏನೇನ್ ಬೇಕು, ಒಗ್ಗರಣೆಗೆ ಏನ್ ಬೇಕು, ಆ ಕಾಯಿ ತುರಿ, ಕೊತ್ತಂಬರಿ, ಆಮೇಲೆ ಪಲ್ಯಕ್ಕೆ ಆಗಿರ್ಬೋದು, ಸೊ ಕೋಸಂಬರಿ ಸಾಲಡ್ಗೆ ಎಲ್ಲಾನು ಕೂಡ ಕಾರ್ನ್ ಸಾಲಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರ್ನು ಕೂಡ ಬೇಯಿಸಕ್ಕಿಟ್ಟಿದ್ದೆ. ಇನ್ನೊಂದ್ ಕಡೆ ಅಮ್ಮ ಎಳ್ಳುಂಡೆ ಬೇರೆ ಮಾಡ್ಬೇಕು ಅಂತಿದ್ರು, ಸೊ ಅದನ್ನು ಕೂಡ ಮಾಡ್ತಾ ಇದ್ರು. ಪಾಪುನ ಮಲಗಿಸ್ಬಿಟ್ಟಿದ್ವಿ. ಅವಳು ಒಂದು ಟೂ ಅವರ್ಸ್ ಅಂತೂ ನಮ್ಗೆ ಇತ್ತು, because ಬೆಳಗ್ಗೆ ಆ ಎದ್ದು ಸ್ನಾನ ಮಾಡಿ ಅಲ್ಲಿ ಆ ದೇವಸ್ಥಾನ ಹತ್ರ ಹೋಗಿ ಬಂದು ಅಷ್ಟೊತ್ತಿಗೂ ಎದ್ದೇ ಇದ್ಲು. ಸೊ ಒಂದ್ ಟೂ ಅವರ್ಸ್ ಅಂತೂ ಕನ್ಫರ್ಮ್ ಆಗಿ ಮಲ್ಕೋತಾಳೆ ಅಂತ ಹೇಳ್ಬಿಟ್ಟು ಅವಳು ಮಲಗಿ ಎದ್ದಳು ಅಷ್ಟೊತ್ತಿಗೆ ನಮ್ದೆಲ್ಲ ಅಡ್ಗೆ ಕೆಲಸ ಮುಗ್ಸೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಇಬ್ರು ಸೇರಿ ಮಾಡ್ತಾ ಇದ್ವಿ. ನಾನು ಕಂಪ್ಲೀಟ್ ರೆಸಿಪಿ ಏನ್ ತೋರ್ಸಲ್ಲ, ಸೊ ಎಲ್ಲ ಆಸ್ ಯೂಶುವಲ್ ಎಲ್ಲರೂ ಮಾಡೋ ತರನೇ, ನಾನೇನ್ ಸ್ಪೆಷಲ್ ಮಾಡ್ತಾ ಇಲ್ಲ. ಬಟ್ ಹಾಲ್ ಪಾಯಸ ಮಾಡ್ತಾ ಇದ್ವಿ. ಇದು ಒಂದು ನಾನು ರೆಸಿಪಿ ತೋರಿಸ್ಬೇಕು. ಸೊ ಒಂದು ಪಾತ್ರೆಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಂಡು ಅದನ್ನ ಸಿಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಕಲ್ಲುಪ್ಪು ಫುಲ್ ರೋಸ್ಟ್ ಆದ್ಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಹಾಲ್ನ ಆಡ್ ಮಾಡ್ಬೇಕು, ಅರ್ಧ ಲೀಟರ್ ಹಾಲು. ಸೊ ಅಕ್ಕಿಲ್ ಮಾಡೋದು ಸಿಂಪಲ್ ರೆಸಿಪಿ. ಅಂದ್ರೆ ನಾರ್ಮಲ್ ನೆಕ್ಸ್ಟ್ ಇಲ್ಲಿ ಸೊಸೈಟಿ ಅಕ್ಕಿ ಯೂಸ್ ಮಾಡ್ತಾ ಇದ್ದಾರೆ. ಈ ಸೊಸೈಟಿ ಅಕ್ಕಿ ಎಷ್ಟು ಬೇಕೋ ಅಷ್ಟನ್ನ ಹಾಕೊಂಡು ಹಾಲಲ್ಲಿ ಅದು ಬೇಯ್ಬೇಕಂತೆ. ಸೊ ಹಾಲ್ ಖೀರ್ ಅಂತಾನು ಹೇಳ್ತಾರೆ, ಹಾಲ್ ಪಾಯಸ ಅಂತಾನು ಹೇಳ್ತಾರೆ. ಸೊ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಇದನ್ನ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರ್ಬೇಕು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು. ಸೊ ಅದು ಒಂದು ಮುಕ್ಕಾಲ್ ಪರ್ಸೆಂಟ್ ಅನ್ನ ಬೆಂದಿದೆ ಅಂದ್ಮೇಲೆ ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲನ ಆಡ್ ಮಾಡ್ಕೊಂಡು, ಬೆಲ್ಲನೂ ಕೂಡ ಆಡ್ ಮಾಡ್ಬೋದು ಅಥವಾ ಸಕ್ಕರೆನೂ ಕೂಡ ಆಡ್ ಮಾಡ್ಬೋದು. ಸೊ ಆಮೇಲೆ ಒಂದು ಅರ್ಶಿನದಲ್ಲೇ ಇಟ್ಬಿಟ್ಟು ಮುಚ್ಚಿದ್ರೆ ಸೊ ಒಳ್ಳೆ ಹಾಲ್ ಪಾಯಸ ರೆಡಿ ಆಗುತ್ತೆ. ಆ ನೆಕ್ಸ್ಟ್ ಇಲ್ಲಿ ಉಂಡೆನೂ ಕೂಡ ಕಟ್ತಾ ಇದ್ವಿ. ಆ ಅವಳು ಸದ್ಯ ಎದ್ದಿರ್ಲಿಲ್ಲ, ಅಷ್ಟೊತ್ತಿಗೆ ಇದನ್ನು ಕೂಡ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಡಿಗೆ ಕೆಲಸ ಆದ್ಮೇಲೆ ಉಂಡೆನು ಅಮ್ಮ ಮುಂಚೆ ಹಬ್ಬದ ಮುಂಚೆನೆ ಮಾಡ್ಬೇಕು ಅಂತೆಲ್ಲ ಅನ್ಕೊಂಡಿದ್ರು ಹಿಂದಿನ ದಿನ, ಬಟ್ ಅವ್ರಿಗೆ ಟೈಮ್ ಸಾಕಾಗಿರ್ಲಿಲ್ಲ. ಸೊ ಹಂಗಾಗಿ ಹಬ್ಬ ಅವತ್ತಿನ ದಿನನೇ ಮಾಡ್ತಾ ಇದ್ವಿ. ಸೊ ಇನ್ನೇನ್ ಲೈನ ಸ್ವಲ್ಪ ಇತ್ತು ಕಟ್ಟುವಷ್ಟೊತ್ತಿಗೆ, ಅವಾಗ ಮೇಡಮ್ ಅವರೇ ಎದ್ದು ಎದ್ದು ಅವಳನ್ನ ಕರ್ಕೊಂಡ್ ಬಂದು ಪಕ್ಕದಲ್ಲೇ ಕೂರ್ಸ್ಕೊಂಡು ಉಂಡೆ ಕಟ್ತಾ ಇದ್ವಿ.
ಹಾಯ್. ಯಾರ್ದೆ?
ಇದು ಬಂದು ಹಬ್ಬದ ಅಡಿಗೆ, ಕಾರ್ನ್ ಸ್ಯಾಲಡ್, ಕಡಲೆಕಾಳು ಉಸ್ಲಿ, ಹಾಲ್ ಪಾಯಸ ಮತ್ತೆ ತುಪ್ಪ, ಅನ್ನ, ಸಾಂಬಾರ್, ಹಪ್ಪಳನೂ ಇತ್ತು. ನಾನು ವಿಡಿಯೋ ಶೂಟ್ ಮಾಡೋದು ಮರ್ತ್ಬಿಟ್ಟಿದೆ.
Hey guys, welcome back. Full outfit change ಆಗ್ಬಿಟ್ಟಿದೆ, ಟ್ರೆಡಿಷ್ನಲ್ ಹೋಗಿ ಮಾಡರ್ನ್ ಬಂದ್ಬಿಟ್ಟಿದೆ. ಸೊ because ಅಡುಗೆ ಕೆಲಸ ಎಲ್ಲ ಮುಗಿದು ಊಟ ಎಲ್ಲ ಆದಮೇಲೆ ಎಲ್ಲ ಊಟ ಮಾಡಿಕೊಂಡು ಮಲ್ಕೊಂಡು ಒಂದು ರೌಂಡ್ ನಿದ್ದೆ ಆದಮೇಲೆ ಈಗ ಎದ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ಸುಮ್ಮನೆ ಹೋಗ್ಬಿಟ್ಟು ಸುತ್ತ ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ನಮ್ಮ ಮನೆಗೆ Forum Mall ಹತ್ರ ಇದೆ. ಸೊ ಹಾಗಾಗಿ ಹೋಗಿ ಒಂದು ರೌಂಡ್ ಸುಮ್ಮನೆ ಹಾಗೆ ಸುತ್ತಾಡ್ಕೊಂಡು ಸೊ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗಿದ್ವಿ. ನಾನು ಸ್ವಲ್ಪ ಚಳಿ ಇದೆ ಅಂತ ಅಂದ್ಬಿಟ್ಟು ಆ ಇದು ಪುಲೋರ್ ಹಾಕೊಂಡಿದ್ದೀನಿ. ಸೊ ಪಾಪನು ಕೂಡ ರೆಡಿ ಆಗಿದ್ದಾಳೆ, ಈಗ ಹೊರಡ್ಬೇಕು. ಸೊ ಟೀ ಕಾಫಿ ಏನಿಲ್ಲ, ನೋಡೋಣ ಅಲ್ಲಿ ಹೋದಾಗ ಏನಾದರೂ ತಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ ನಮಗೆ ಕರೆಕ್ಟ್ ಟೆನ್ ಮಿನಿಟ್ಸ್ ಇದೆ. ಸೊ ಹೋಗ್ಬಿಟ್ಟು ಬರಬೇಕು. ಒಂದು ರೌಂಡ್ ನಿದ್ದೆ ಆದಮೇಲೆ ಈಗ ಫ್ರೆಶ್ ಆಗಿ ಸೊ ಈಗ ಹೊರಟಿದ್ದೀವಿ. ಸೊ ಮತ್ತೆ ಅಲ್ಲಿಗೆ ಹೋದ್ಮೇಲೆ ನಾನು ಸಿಗ್ತೀನಿ.
ತಿರುಗ್ಸು ಕೊಡು ಮಮ್ಮಿ.
ಹ್ಞೂ
Director Bharath Raju, producer Rishab Shetty.
ಸರಿ.
ಹಾ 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 ಕೈ ಮಗ್ ತಿರುಗ್ಸು ತಿರುಗ್ಸಮ್ಮ.
ಹ್ಞೂ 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 ಈಗ ಹಿಂಗೆ. ಹ್ಞೂ ಹ್ಞೂ ಬಾಯಿ ಪಿಟಿ ಪಿಟಿ ಅಂತ ಹಿಂಗೆ ಹಿಂಗೆ.
ಹ್ಮ್ ಸಾಕು ಸಾಕು, ಕೊಡು ಅಜ್ಜಿಗೆ ಕೊಡು. ಚುಟ್ಟ ಚುಟ್ಟ ಚುಟ್ಟ.
ಕರಿಯ
ಕೊಡೋದು ಅಂದ್ರೆ ಹಿಂಗೆ ಹಿಂಗೆ ಮಾಡಿ.
ಯಾವ್ದು ಇಲ್ಲ ಕಣೆ.
ನೆಕ್ಸ್ಟ್ ಮಾಲ್ಗೆ ಬಂದ್ವಿ. ಸೊ ಮನೆ ಹತ್ರನೇ ಒಂದು ಟೆನ್ ಮಿನಿಟ್ಸ್ ಇರೋದ್ರಿಂದ ಟೂ ವೀಲರಲ್ಲೇ ಬಂದ್ವಿ. ಮಧ್ಯಾಹ್ನನೇ ಹೊರಡೋಣ ಅನ್ಕೊಂಡ್ವಿ, ಬಟ್ ಸಂಜೆ ಆಗೋಯ್ತು. ಯಾಕಂದ್ರೆ ಇವಳನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಫ್ರೆಶ್ ಆಗ್ತಾಳೆ ಅಂತ ಹೇಳಿ ಎಷ್ಟು ಟ್ರೈ ಮಾಡಿದ್ರು ಅವಳು ಮಲ್ಕೊಳ್ಳಿಲ್ಲ. ನಾನ್ ಮಲಗಿದೆ ಬಿಟ್ರೆ ಅವಳು ಮಲಗ್ಲಿಲ್ಲ. ಸೊ ಬ ಇನ್ನೇನ್ ಟೂ ವೀಲರಲ್ಲಿ ನಾವು ಬರ್ತಾನೆ ಆನ್ the way ಮಲ್ಕೊಂಡ್ಬಿಟ್ಲು. So finally ನಾವು ಫೋರಮ್ ಮಾಲ್ ರೀಚ್ ಆದ್ವಿ. ಇದಂತೂ ಬೆಂಗಳೂರು ಸೌತ್ಗೆ ಅತಿ ದೊಡ್ಡ ಮಾಲ್ ಅಂತ ಹೇಳ್ತಾರೆ. ಸೊ ತುಂಬಾ ದೊಡ್ಡದಿತ್ತು, ನಮ್ಗಂತೂ ಫುಲ್ ಕಂಪ್ಲೀಟ್ ಆಗಿ ಓಡಾಡಕ್ ಆಗ್ಲೇ ಇಲ್ಲ. ಸೊ ಕೆಲವೊಂದು ನಾವೆಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ವಿ ಅಲ್ಲಿಗೆ ಹೋದ್ವಿ. ಸೊ ಕೆಲವೊಂದು ಕಡೆ ಮಾತ್ರ ಸುತ್ತಾಡಿದ್ವಿ. ಇಲ್ಲಿ ಬೇಸ್ಮೆಂಟ್ ಅಲ್ಲೇ ಲೂಲು ಮತ್ತೆ ಎಲ್ಲಾ ಜ್ಯುವೆಲ್ರಿ ಶಾಪ್ಸ್ ಗಳಿದೆ. ಸೊ ಅಷ್ಟು ಕ್ರೌಡ್ ಇರ್ಬೋದು, ಅಷ್ಟು ಸೌಂಡ್ ಇದ್ರೂನು ಮೇಡಮ್ ಅವ್ರು ಎದ್ದಲ್ಲೇ ಇಲ್ಲ. ಆ ನಾನ್ ಸ್ವಲ್ಪ ತೆತ್ಕೋತಿದ್ದೆ, ಅಭಿ ಸ್ವಲ್ಪ ತೆತ್ಕೋತಿದ್ದ, ಅಮ್ಮ ಇಷ್ಟು ಜನ ಹೋಗಿದ್ವಿ, ಅಪ್ಪಾಜಿ ಏನ್ ಬಂದಿರ್ಲಿಲ್ಲ. ಸೊ ಬಂದು ಅಲ್ಲಿ ಇಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ಆ ಕೆಲವೊಂದು ಅಂಗಡಿಗಳಿಗೆ ಹೋಗಿ, ಸೊ ಪರ್ಟಿಕ್ಯುಲರ್ ಶಾಪಿಂಗ್ ಅಂತ ಏನಿರ್ಲಿಲ್ಲ, ಸುಮ್ನೆ ಆರಾಮಾಗಿ ಫ್ರೀ ಇದ್ವಲ್ಲ, ಸುಮ್ನೆ ಹಂಗೆ ಮಾಲ್ ಸುತ್ತಾಡ್ಕೊಂಡ್ ಬರೋಣ, ಏನಾದ್ರೂ ಕಣ್ಣಿಗೆ ಚೆನ್ನಾಗ್ ಕಾಣಿಸಿದ್ರೆ ತಗೊಂಡ್ ಬರೋಣ ಅಂತ ಅನ್ಕೊಂಡ್ ಬಂದ್ವಿ. ಸೊ ಫಸ್ಟ್ ಅಂತೂ ನಾನು ಎಲ್ಲೋದ್ರು ಈಗ ನನ್ ಬಟ್ಟೆ ನನ್ ಥಿಂಗ್ಸ್ ಮೇಲೆ ಹೋಗೋದು ಕಣ್ಣು. ಈಗಂತೂ ಫಸ್ಟ್ ಪಾಪು ಬಟ್ಟೆ, ಪಾಪುದು ಥಿಂಗ್ಸ್ ಅದ್ರ ಮೇಲೆನೆ ಹೋಗುತ್ತೆ. ಸೊ ಹಂಗೂ ಅವಳು ಏನಾದ್ರೂ ಡಿಫ್ರೆಂಟ್ ಆಗಿ ಕಾಣಿಸಿದ್ರೆ, ನನಗೆ ಪಟ್ಟಂತ ನೋಡಿದ್ರೆ ಇಷ್ಟ ಆದ್ರೆ ನಾನು ಅವಳಿಗೆ ತಗೋತೀನಿ. ಸೊ ಇಲ್ಲಿ ಶಾಪರ್ಸ್ ಸ್ಟಾಪಿಗೆ ಬಂದಿದ್ವಿ ಫಸ್ಟಿಗೆ. ಸೊ ಇಲ್ಲೂ ಎಲ್ಲ ಕೆಲವೊಂದು ನೋಡಿದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಮೇಲ್ಗಡೆ ಹೋದ್ವಿ. ಸೊ ಮಾಲ್ ಅಂತೂ ನೋಡಕ್ ತುಂಬಾ ಚೆನ್ನಾಗಿದೆ, ಬಟ್ ಅವತ್ತು ಹಬ್ಬ ಆಗಿರೋದ್ರಿಂದ ಕ್ರೌಡ್ ಕಮ್ಮಿ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಊರುಗಳಿಗೆ ಹೋಗಿರ್ತಾರಲ್ಲ, ಹಂಗಾಗಿ ನನ್ನ ತಮ್ಮ ಅಂತೂ ಅವಳನ್ನ ಎದಳಿಸ್ತಾನೆ ಇದ್ದ, ಎದ್ದೋಳೆ ನನ್ ಕೈಲಿ ಎತ್ಕೊಳಕ್ ಆಗ್ತಾ ಇಲ್ಲ, ಎದ್ದು ಎದ್ದು ಅಂತ. ಅವಳಂತೂ ಎದ್ ಕಣ್ಣೇ ಬಿಡ್ತಾ ಇರ್ಲಿಲ್ಲ.
ನಮ್ ಪಾಪು ಅವಾಗ ಮಲಗ್ದೋಳ್ ಎದ್ದೇ ಇಲ್ಲ, ಮಲಗೇ ಇದ್ದಾಳೆ. ಅವಳನ್ನ ಸುತ್ತಾಡ್ಸ್ಕೊಂಡು ಹೋಗೋಣ ಅಂದ್ರೆ ಎದಳ್ತಾನೆ ಇಲ್ಲ. ಇನ್ನೊಂದ್ ಎಚ್ ಎನ್ ಎಂ ಐತಲ್ವಾ?
ಅವ್ರದೇ ಸೆಕೆಂಡ್ ಫ್ಲೋರ್ ಫಸ್ಟ್.
ಫೈನಲಿ ಒಂದು ಎರಡು ಫ್ಲೋರ್ ಓಡಾಡ ಆದ್ಮೇಲೆ ಆಮೇಲೆ ಎದ್ಲು. ಸೊ ಎದ್ಮೇಲೆ ಅವಳನ್ನ ಹಿಡಿಯೋದೇ ಕೆಲ್ಸ ಆಗೋಯ್ತು ನಮ್ಗೆ. ಎದಳಕ್ ಮುಂಚೆ ಎದೊಳ್ಳಿ ಎದೊಳ್ಳಿ ಅಂತ ಇದ್ವಿ. ಸೊ ಆಮೇಲೆ ಅವಳನ್ನ ಹಿಡಿಯೋದೇ ಕೆಲ್ಸ ಆಯ್ತು. Because ಇಲ್ಲಿ ಹೋಮ್ ಸೆಂಟರ್ ಇಂಥ ಡೆಲಿಕೇಟ್ ಶಾಪ್ಸ್ ಗಳಿಗೆಲ್ಲ ಬಂದಿದ್ವಿ. ಇಲ್ಲೆಲ್ಲ ಗೊತ್ತಿರತ್ತೆ ಐಟಮ್ಸ್ ಗಳಾಗಿರ್ಬೋದು ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಆ, ಮತ್ತೆ ಕೈಗೆ ಸಿಗೋ ತರನೇ ಇರುತ್ತೆ. ಮಕ್ಕಳನ್ನ ಈ ತರ ಅಂಗಡಿಲಿ ನೋಡ್ಕೊಳ್ಳೋದು ತುಂಬಾ ಕಷ್ಟ. Because ಒಂದೆಲ್ಲ ಗ್ಲಾಸ್ ಐಟಮ್ಸ್ ಗಳಿರುತ್ತಲ್ಲ, ಒಂದ್ಸಲ ಎಳೆದವ್ರು ಏನಾದ್ರು ಕೆಳಗ್ ಹಾಕಿದ್ರೆ ಏನಿಲ್ಲ, ಮುಲಾಜೆ ಇಲ್ಲ, ಆಮೇಲೆ ಬಿಲ್ ಹಾಕ್ಬಿಟ್ಟು ಕಳಿಸ್ತಾರೆ ಅಷ್ಟೇನೆ. ಸೊ ಇಲ್ಲೊಂದ್ ಕೆ ಅಮ್ಮ ಕೆಲವು ನ್ಯಾಚುರಲ್ ಪ್ಲಾಂಟ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರು. ಆ ಬಟ್ ನಾನೇ ಈಗ ಪಾಪು ಬರ್ತಾ ಇರ್ತಾಳೆ, ಸೊ ಸದ್ಯಕ್ ಬೇಡ, ಇನ್ನು ಸ್ವಲ್ಪ ದೊಡ್ಡಳಾದ್ಮೇಲೆ ತಗೋವಂತೆ ಅಂತ ಹೇಳ್ದೆ. ಹಂಗಾಗಿ ಅವರು ಸ್ವಲ್ಪ ಎಲ್ಲ ಅದು ಇದು ಐಟಮ್ಸ್ಗಳು ನೋಡ್ತಾ ಇದ್ರು. ಸದ್ಯಕ್ಕೆ ಡೆಕೋರೇಟಿವ್ ಐಟಮ್ಸ್ ಗಳೇನ್ ತಗೋಬೇಕು ಅಥವಾ ಈ ಫರ್ನಿಚರ್ ಏನ್ ಪ್ಲಾನ್ ಇರ್ಲಿಲ್ಲ. ಬಟ್ ಸುಮ್ನೆ ನೋಡೋಣ ಹೇಗಿದೆ ಈಗ ಫ್ಯಾಷನ್ ಅಂತೆಲ್ಲ ನೋಡ್ಕೊಂಬರೋಣ ಅಂತ ಬಂದಿದ್ವಿ ಅಷ್ಟೇನೆ.
ಇದು ಬ್ಯಾಕ್ ಸೈಡ್ ಫ್ಯಾಬ್ರಿಕ್ ಇದು. ಈ ತರ ನಂಗೆ ಡ್ರಾಯರ್ಸ್ ಬಹಳ ಇಷ್ಟ ಅಲ್ವಾ? ಈ ಲಾಕ್ ಎಲ್ಲ ಎಲ್ಲ ಅದೇ ನಾನು ರಿಯಲ್ ಆಗಿ ಹೇಳ್ತಾ ಇದೀನಿ ಕಣ, ಫೋಟೋಗಲ್ಲ. ವಾಸ್ ಬಾಲ್ ಅಲ್ಲ ಅದು, ನಡಿ ಬಾ.
ನೆಕ್ಸ್ಟ್ ಇಲ್ಲಿ ಲಾಸ್ಟ್ ಅಲ್ಲಿ ಪ್ಲೇ ಝೋನ್ ಬಂದ್ವಿ. ಅವಳಿಗೆ ಇಷ್ಟು ಕರ್ಕೊಂಡ್ ಬಂದಿದ್ವಿ. ಸೊ ಏನಾದ್ರೂ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ನನ್ ತಮ್ಮ ಅಂತೂ ಅವಳಿಗೆ ಅವನೇ ಎಕ್ಸೈಟ್ ಆಗ್ಬಿಟ್ಟಿದ್ದ. ಎಷ್ಟೊಂದ್ ಗೇಮ್ಸ್ಗಳು, ಅಯ್ಯೋ ನಾನ್ ಆಡ್ತೀನಿ ನಾನ್ ಆಡ್ತೀನಿ ಅಂತಿದ್ದ. ಬಟ್ ಅವ್ನ್ ಫುಲ್ ಇಷ್ಟ ಆಯ್ತು. ಬಟ್ ಏನ್ ನೋಡಿದವ್ರು ಏನ್ ಅನ್ಕೊಂತಾರೆ, ನಾಚಿಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಅವನು ಎಷ್ಟೊಂದು ಆಡ್ಲಿಲ್ಲ. ಬಟ್ ಚಿಕ್ಕ ಮಕ್ಳಿಗೆ ತುಂಬಾ ಆಪ್ಷನ್ಸ್ಗಳು ಕಮ್ಮಿ ಇದೆ. ಸೊ ಎಷ್ಟೊಂದ್ ಅವಳಿಗೆ ಹೈಟ್ಗಳನ್ನೆಲ್ಲ ಚೆಕ್ ಮಾಡ್ಸಿದ್ವಿ. ಹ್ಮ್ ಅವಳು ಎಲಿಜಿಬಲ್ ಇರ್ಲಿಲ್ಲ ಆಡಕ್ಕೆ. ಸೊ ಹಂಗಾಗಿ ನಾವು ಎಷ್ಟೊಂದು ಆಡ್ಸಕ್ ಆಗ್ಲಿಲ್ಲ. ಬಟ್ ಅಲ್ಲಿ ಕಾರ್ಡ್ ತಗೋಬೇಕು. ಸೊ ಕಾರ್ಡ್ ತಗೊಂಡು ಇಷ್ಟು ಪೇಮೆಂಟ್ ಅಂತ ಮಾಡಿ ಇಷ್ಟು ಗೇಮ್ಸ್ಗೆ ಇಷ್ಟು ಅಮೌಂಟ್ ಅಂತೆಲ್ಲ ಇರುತ್ತೆ. Minimum eleven games thousand hundred ಅಂತೇನೋ ಅಲ್ಲಿ ಮೆನ್ಷನ್ ಇತ್ತು. ಬಟ್ ಅವಳಿಗೆ ಇದು ಒಂದೇ ಒಂದು ಯೂನಿಕಾರ್ನ್ ಒಂದೇ ಒಂದು ಅವಳಿಗೆ ಎಲಿಜಿಬಲ್ ಇದ್ದಿದ್ದು, ಇನ್ಯಾವುದೂ ಆಡೋ ತರ ಇರ್ಲಿಲ್ಲ. ಸೊ ನಾವು ಹಂಗಾಗಿ ಏನ್ ತಗೊಳ್ಳಿಲ್ಲ. Because ಮತ್ತೆ ನಾವು ಅವಾಗ ಅವಾಗ ಏನ್ ನಾವು ತುಂಬಾ ಫ್ರೀಕ್ವೆಂಟ್ ಆಗಿ ನಾವು ಮಾಲ್ಸ್ಗಳಿಗೆ ಏನ್ ಹೋಗಲ್ಲ. ಸೊ ತಗೊಂಡ್ರು ವೇಸ್ಟ್ ಆಗುತ್ತೆ.
ಆಮೇಲೆ ಅಂತ ಆಡೋ ಮಕ್ಳೇನಿಲ್ಲ. ಸೊ ಇದಕ್ಕೆಲ್ಲಾನು ಅಷ್ಟೇ ತುಂಬಾ ಟ್ರೈ ಮಾಡಿದ್ವಿ, ತುಂಬಾ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡ್ವಿ, ಅವಳು ಕುತ್ಕೋತಾಳೆ ಆಡ್ತಾಳೆ ಬಿಡಿ ಅಂತ. ಅವ್ರು ಏನ್ ಮಾಡಿದ್ರು, ಇಲ್ಲ ಮೇಡಮ್ ನಮ್ದು ಬೇಸಿಕ್ ರೂಲ್ಸ್ ಏನಿದೆ ನಾವ್ ಅದನ್ನ ಫಾಲೋ ಮಾಡ್ಲೇಬೇಕು, ನಾವ್ ಬಿಡಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಸುಮ್ನೆ ಅವಳಿಗೆಲ್ಲ ಸುತ್ತಾಡ್ಸ್ಕೊಂಡು, ಸೊ ಕೆಲವೊಂದು ಇಲ್ಲಿ ಟಾಯ್ಸಸ್ಗಳು ಇತ್ತು. ಸೊ ಅವಳೇನಾದ್ರೂ ಇಷ್ಟಪಡ್ತಾಳ ಅಂತ ಹೇಳ್ಬಿಟ್ಟು ಟಾಯ್ಸ್ಗಳನ್ನ ನೋಡ್ಕೊಂಡು ಅವಳಿಗೆ ಇಷ್ಟ ಆಗೋದನ್ನ ತಗೊಂಡು ಸೊ ಮನೆಗೆ ರಿಟರ್ನ್ ಆದ್ವಿ. So that's it for the video guys. Hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then love you all, take care, bye. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thanks for watching guys, bye.